ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಯಾರೆಲ್ಲ ಕಲಿಯುಗದ ಕುಡುಕ ನಾಟಕವನ್ನು ಒಮ್ಮೆಯೂ ಕೂಡ ವೀಕ್ಷಣೆ ಮಾಡಿಲ್ವೋ ಖಂಡಿತ ತಪ್ಪದೆ ನೋಡಿ. ಜಾತಿ ಧರ್ಮವನ್ನು ಮೀರಿ ಬೆಳೆದಂಥ ರಂಗಭೂಮಿಯ ಕಲಾಕಾರ ಎಂದೇ ಹೆಸರಾದಂಥ ರಾಜು ತಾಳಿಕೋಟೆಯ ಕಲೆಯ ಶಕ್ತಿ ಏನು ಅನ್ನೋದು ಗೊತ್ತಾಗುತ್ತೆ. ಕಲಿಯುಗದ ಕುಡುಕ ಈ ವಿಜ್ಞಾನ ಯಾರು ಮರೀಲಿಕ್ಕೆ ಸಾಧ್ಯ ಹೇಳಿ? ಈ ವಿಡಿಯೋನ ಮಿಸ್ ಮಾಡದೆ ಕಂಪ್ಲೀಟಾಗಿ ನೋಡಿ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ರಾಜು ತಾಳಿಕೋಟೆ ಅವರು ಕೊನೆ ಕ್ಷಣದಲ್ಲಿ ಅನುಭವಿಸಿದಂಥ ಯಾತನೆ ಹಾಗೂ ರಾಜು ತಾಳಿಕೋಟೆ ಅವರ ಬದುಕಿನ ಕೆಲವು ಇಂಟ್ರೆಸ್ಟಿಂಗ್ ಮಾಹಿತಿಗಳನ್ನು ತಿಳಿಸಿಕೊಡೋ ಪ್ರಯತ್ನ. ನಿಮ್ಗೆ ಯಾರಿಗೂ ಕೂಡ ರಾಜು ತಾಳಿಕೋಟೆ ಅವರು ಜಾತಿ ಮತ್ತು ಧರ್ಮವನ್ನು ಮೀರಿ ಬೆಳೆದಂಥ ನಟ ಅನ್ನೋದು ಗೊತ್ತಿರಲಿಕ್ಕಿಲ್ಲ. ಒಂದೇ ಒಂದು ದಿನವೂ ಕೂಡ ತಾವು ಮುಸ್ಲಿಂ ಸಮುದಾಯದವರು ಅಂತ ಎಲ್ಲೂ ಕೂಡ ಆ ವ್ಯಕ್ತಿ ಹೇಳಿಕೊಳ್ಳಿಲ್ಲ, ಆ ರೀತಿ ನಡೆದುಕೊಳ್ಳೂ ಕೂಡ ಇಲ್ಲ. ಎಲ್ಲರಲ್ಲೂ ಎಲ್ಲರೂ ಒಂದಾಗಿ ಅನ್ನೋ ರೀತಿಯಾಗಿ ಬದುಕಿ ಹೋದವರು. ಇವರ ಮೂಲ ಹೆಸರು ಏನು ಅನ್ನೋದು ಅದೆಷ್ಟೋ ಜನಕ್ಕೆ ಇಲ್ಲಿವರೆಗೂ ಕೂಡ ಗೊತ್ತೇ ಇರಲಿಕ್ಕಿಲ್ಲ. ಆ ರೀತಿಯೇ ಇವರು ಬೆಳೆದಂಥ ವ್ಯಕ್ತಿ. ಪ್ರತಿ ದಿನವೂ ಕೂಡ ಮುಸ್ಲಿಂ ವ್ಯಕ್ತಿ ಅನ್ನೋ ರೀತಿಯಾಗಿ ನಡೆದುಕೊಳ್ಳದೆ ಎಲ್ಲರಲ್ಲೂ ಕೂಡ ಸಮಾನತೆಯ ಪ್ರೀತಿ ಭಾವದಿಂದ ಬದುಕಿದವರು. ಪ್ರೀತಿಯಿಂದ ಎಲ್ಲರೂ ಕೂಡ ರಾಜು ಅಂತಲೇ ಕರೀತಾ ಇದ್ದಂಥ ವ್ಯಕ್ತಿ ಈತ. ರಾಜು ತಾಳಿಕೋಟೆ ನಿಜ ಹೆಸರು ರಾಜೇ ಸಾಬ್ ಅಂತ ಇದೆ. ಅದಕ್ಕೇನೆ ಚಿಕ್ಕದಾಗಿ ಎಲ್ಲರೂ ಕೂಡ ರಾಜು ರಾಜು ಅಂತ ಕರೀತಾ ಬಂದರು. ಆದರೆ ಇವರು ಪೂರ್ತಿ ಹೆಸರು ರಾಜೇ ಸಾಬ್ ಮುಕ್ತುಮಾ ಸಾಬ್ ತಾಳಿಕೋಟೆ ಅಂತ. ಹನ್ನೊಂದನೇ ವಯಸ್ಸಿನಲ್ಲಿ ಹೆತ್ತವ್ರನ್ನ ಕಳೆದುಕೊಂಡರೂ ಕೂಡ ಬದುಕಿನ ಬಗ್ಗೆ ಇರಬೇಕಾದಂಥ ಚೈತನ್ಯ ಶಕ್ತಿಯನ್ನು ಅವ್ರು ಯಾವತ್ತೂ ಕೂಡ ಕಳೆದುಕೊಳ್ಳಿಲ್ಲ. ಪೋಷಕರು ಹೋದ ಮೇಲೆ ರಾಜು ತಾಳಿಕೋಟೆ ಅವರು ಶಾಲೆ ಬಿಡಬೇಕಾದಂಥ ಪರಿಸ್ಥಿತಿ ಬರುತ್ತೆ. ಹೋಟೆಲಲ್ಲಿ ಸಪ್ಲೈಯರ ಕೆಲಸ ಮಾಡ್ತಾರೆ, ಚಿತ್ರಗಿ ನಾಟಕ ಕಂಪನಿಯಲ್ಲಿ ಗೇಟ್ ಕೀಪರ ಕೆಲಸ ಮಾಡ್ತಾರೆ, ಲಾರಿ ಕ್ಲೀನರ ಕೆಲಸ ಮಾಡ್ತಾರೆ, ನಾಟಕಗಳ ಪರದೆಗಳನ್ನು ಎಳೀತಾರೆ, ಪ್ರಚಾರ ಕಲಾವಿದನಾಗಿಯೂ ಕೂಡ ಕೆಲಸ ಮಾಡ್ತಾರೆ. ನೋಡಿ, ನಾಟಕ ಕಂಪನಿಯಲ್ಲಿ ಕೆಲಸ ಮಾಡ್ತಾನೆ, ಇವ್ರಿಗೂ ಕೂಡ ಎಲ್ಲೋ ಒಂದು ಕಡೆ ನಟಿಸುವ ಅವಕಾಶ ಕೂಡ ಸಿಕ್ಕಬಿಡುತ್ತೆ. ಇದನ್ನೇ ಅವಕಾಶವನ್ನು, ಒಂದು ಅಪಾರ್ಚುನಿಟಿಯನ್ನು ಲಕ್ಕಾಗಿ ಬದಲಾಯಿಸ್ಕೊಳ್ತಾರೆ. ಅದ್ಯಾರೋ ಒಬ್ಬ ಕಲಾವಿದರು ಬರಲಿಲ್ಲ ಅಂತ ಹೇಳಿ ಆ ಚಾನ್ಸ್ ರಾಜು ತಾಳಿಕೋಟೆಗೆ ಸಿಗುತ್ತೆ. ಅದನ್ನೇ ಚೆನ್ನಾಗಿ ಬಳಕೆ ಮಾಡಿಕೊಂಡಂಥ ರಾಜು ಇವತ್ತಿಗೂ ಕೂಡ ಹಿಂದೆ ತಿರುಗಿ ನೋಡಲೇ ಇಲ್ಲ. ತಮ್ಮ ತಂದೆ ಕಟ್ಟಿದಂಥ ಖಾಸ್ಗತೇಶ್ವರ ನಾಟಕ ಕಂಪನಿಗೆ ಮರುಜೀವವನ್ನು ಕೊಟ್ಟಂಥ ವ್ಯಕ್ತಿ ಅಣ್ಣನ ಜೊತೆಗೂಡಿ ಈ ಕೆಲಸವನ್ನು ಕೂಡ ಇವರೇ ಮಾಡ್ತಾರೆ. ನೋಡಿ, ಕಲಿಯುಗದ ಕುಡುಕ ನಾಟಕದ ಬಗ್ಗೆ ನಾನು ಯಾಕೆ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂದರೆ, ರಾಶಿ ರಾಶಿ ಮಾತನಾಡಿದ್ರು ಕೂಡ ಹೊಗಳಿದ್ರು ಕೂಡ ಆ ಪದಗಳು ಕೂಡ ಸಾಲೋದಿಲ್ಲ. ನಲವತ್ತು ಸಾವಿರಕ್ಕೂ ಹೆಚ್ಚು ಪ್ರದರ್ಶನ ಕಂಡಂಥ ನಾಟಕ ಆಗಿನ ಕಾಲಕ್ಕೆ. ಕಳೆದ ಕೆಲವು ದಿನಗಳ ಈಚೆಗೂ ಕೂಡ ಆ ನಾಟಕದ ಬಗ್ಗೆ ಅನೇಕರು ಮಾತನಾಡ್ತಾರೆ. ಈಗಲೂ ಕೂಡ ಪ್ರದರ್ಶನವನ್ನು ಕಂಡರೂ ಕೂಡ ಅಷ್ಟೇ ಜನರು ಸೇರ್ತಾರೆ ಅಂದರೆ ಆ ನಾಟಕಕ್ಕಿರೋ ತಾಕತ್ತು ಅಂಥದ್ದು. ಕೆಲವು ದಿನಗಳಿಂದ ಈಚೆಗೆ ಮಣಿಪಾಲ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಂಥ ವ್ಯಕ್ತಿ ವಯೋಸಹಜ ಕಾಯಿಲೆಯಿಂದ ಮಣ್ಣಲ್ಲಿ ಮಣ್ಣಾಗಿ ಹೋಗಿಬಿಟ್ರು. ಅವರ ಬದುಕಿದ ರೀತಿ ಯಾವತ್ತಿಗೂ ಕೂಡ ಮಣ್ಣಾಗಿ ಹೋಗಲಿಕ್ಕೆ ಸಾಧ್ಯವಿಲ್ಲ. ಐವತ್ತೊಂಬತ್ತು ವರ್ಷ ವಯಸ್ಸಿಗೆ ಹೋಗೋ ಜೀವ ಕೂಡ ಅದಲ್ಲ. ಹಾಗೆಯೇ ತೆರೆಯ ಹಿಂದೆಯೂ ಕೂಡ ರಾಜು ತಾಳಿಕೋಟೆ ಇಬ್ಬರ ಹೆಂಡತಿಯರ ಮುದ್ದಿನ ಗಂಡನಾಗಿದ್ದರೂ ಕೂಡ ಇಬ್ಬರ ಜೊತೆಗೂ ಅವರು ಅನನ್ಯವಾಗಿ ಬದುಕನ್ನು ಸಾಗಿಸ್ತಾ ಇದ್ರು. ಎಲ್ಲೋ ಒಂದು ಕಡೆ ಸಂದರ್ಶನವೊಂದರಲ್ಲಿ ಇಬ್ಬರು ಪತ್ನಿಯರು ತಮ್ಮ ಪಾಲಿನ ಶಕ್ತಿ, ಬಾ ಪಾಲಿನ ಜ್ಯೋತಿ ಅಂತ ಅವರು ಕರೆದುಕೊಂಡಿದ್ದು ಇದೆ. ಆದರೆ ಹಲವರಿಗೆ Raju thalikote ಅವರ ಮದುವೆ ಮತ್ತು ಸಂಸಾರದ ಬಗ್ಗೆ ಗೊತ್ತಿರಲಿಕ್ಕಿಲ್ಲ. ಅದಕ್ಕೆ ಸಂಬಂಧಪಟ್ಟ ಕೆಲವೊಂದು ಇಂಟ್ರೆಸ್ಟಿಂಗ್ ವಿಷಯಗಳನ್ನು ಹೇಳೋ ಪ್ರಯತ್ನ. Raju thalikote ಅವರು ಮೊದಲು ಮದುವೆಯಾಗಿದ್ದು ಬಾಲ್ಯ ವಿವಾಹ. ಆಗಿನ ಕಾಲಕ್ಕೆ ಹೆಚ್ಚಾಗಿ ಅದು ಸದ್ದು ಮಾಡದೇ ಇದ್ದರೂ ಕೂಡ ಅವರು ಮೊದಲ ಮದುವೆ ಬಾಲ್ಯ ವಿವಾಹ ಆಗ್ತಾರೆ, ನಂತರ ಮತ್ತೊಬ್ಬರನ್ನ ಮದುವೆ ಆಗ್ತಾರೆ. ಆದರೆ ಇಬ್ಬರು ಪತ್ನಿಯರ ಜೊತೆ Raju thalikote ಖುಷಿಯಾಗಿದ್ದರು, ಅನ್ಯೋನ್ಯವಾಗಿದ್ದರು, ಎಲ್ಲೂ ಕೂಡ ಕ್ಲಾಶಸ್ ಬರದ ಹಾಗೆ ನಡೆದುಕೊಂಡ್ರು. ಇಬ್ಬರ ಹೆಸರು ಕೂಡ ಪ್ರೇಮ, ಅವರಿಬ್ಬರ ಜೊತೆಗೂ ಕೂಡ ಅನ್ಯೋನ್ಯವಾಗಿದ್ದರು. ಮಗನಿಗೂ ಮೊಮ್ಮಗನಿಗೂ ಒಂದು ವಾರವಷ್ಟೇ ಡಿಫರೆನ್ಸ್ ಅನ್ನೋ ಒಂದು ಅಚ್ಚರಿಯ ವಿಷಯ ಇದೆಯಲ್ಲ, ಅದನ್ನು ಬಿಗ್ ಬಾಸ್ ವೇದಿಕೆಯ ಮೇಲೆ ತಮ್ಮ ಫ್ಯಾಮಿಲಿ ಪರಿಚಯ ಮಾಡಿಕೊಡ್ಬೇಕಾದ್ರೆ ಇದೇ Raju thalikote ಅವರು ಹೇಳಿದ್ರು. ಅದನ್ನು ಸುದೀಪ್ ಅವರು ಕೂಡ ಕೇಳಿ ದಂಗಾದಂಥ ವಿಷಯ ನಿಮಗೆಲ್ರಿಗೂ ಕೂಡ ಗೊತ್ತಿರ್ಬೋದು. ಮೊದಲ ಪತ್ನಿಯ ಹೆಸರು ಪ್ರೇಮ ತಾಳಿಕೋಟೆ. ಅವರಿಗೆ ಎರಡು ಗಂಡು ಮಗು, ಒಂದು ಹೆಣ್ಣು ಮಕ್ಕಳು. ಭರತ್ರಾಜ್ ಮತ್ತು ದಾವಲ್ ಪುತ್ರರು, ಹೀನಾ ಪುತ್ರಿಯರಾಗಿದ್ದಾರೆ. ಹಾಗೆ ಎರಡನೇ ಪತ್ರಿ ಪತ್ನಿ ಪ್ರೇಮ ಸಿಂಧನೂರು, ಅವರಿಗೆ ಇಬ್ಬರು ಹೆಣ್ಣು ಮಕ್ಕಳಿದ್ದಾರೆ. ಅವರ ಹೆಸರು ಶಾಜಿದಾ ಹಾಗೂ ಶಬ್ಬು. ನೋಡಿ, ಇವೆಲ್ಲ ಅವರ ಬದುಕಿನ ರೀತಿ ಮತ್ತು ಜೀವನದಲ್ಲಿ ಕಂಡಂಥ ಏಳು ಬೀಳು. ಅದೆಲ್ಲ ಅವರ ಜೀವನದ ಏಳು ಬೀಳು. ಆದರೆ ನಾಲ್ಕು ತಿಂಗಳ ಹಿಂದೆಯೇ ಅವರಿಗೆ ಹಾರ್ಟ್ ಬ್ಲ್ಯಾಕೇಜ್ ಇರೋ ಬಗ್ಗೆ ವೈದ್ಯರು ಎಚ್ಚರಿಕೆಯನ್ನು ಕೊಡ್ತಾರೆ, ದಯವಿಟ್ಟು ಚಿಕಿತ್ಸೆಯನ್ನು ಪಡೆದುಕೊಳ್ಳಿ ಅಂತ. ಸ್ಟಂಟ್ ಹಾಕೋ ಬಗ್ಗೆ ವೈದ್ಯರು ಸಲಹೆಯನ್ನು ಕೂಡ ಕೊಟ್ಟಿದ್ರು. ಆದರೆ ಅದ್ಯಾಕೋ ಇವರು ಅದನ್ನು ಮಾಡಿಸ್ಲೇ ಇಲ್ಲ. ನಾವು ಸ್ಟೆಂಟ್ ಹಾಕಿಸಿ ಕ್ಲಿಯರ್ ಮಾಡಿಸಿದ್ವಿ, ಆದರೆ ಕಿಡ್ನಿ ಮತ್ತು ಬ್ರೈನ್ ವರ್ಕ್ ಆಗಲೇ ಇಲ್ಲ. ಕೊನೆಗೆ ಅವರು ನಮ್ಮನ್ನೆಲ್ಲರನ್ನೂ ಕೂಡ ಅಗಲಿ ಹೋಗಬಿಟ್ರು ಅನ್ನೋ ನೋವಿನ ನುಡಿಗಳನ್ನು ಹೇಳ್ಕೊಳ್ತಾ ಇದ್ರು. ಬಹಳ ವರ್ಷಗಳ ಕಾಲ ತಾಳಿಕೋಟೆ ಮತ್ತು ಶೈನ್ ಶೆಟ್ಟಿಗೂ ಒಂದು ಸ್ನೇಹ ಸಂಬಂಧ, ಇತ್ತೀಚೆಗೆ ಒಂದು ಸಿನಿಮಾ ಶೂಟಿಂಗ್, ಹಾಗಾಗಿ ಹೆಚ್ಚಿನದಾಗಿ ನಂಟು ಇತ್ತು. ಮೂರು ದಿನ ಶೂಟಿಂಗ್ ಇತ್ತು, ಹಾಗಾಗಿ ಬೆಳಗ್ಗೆ ಬೇಗ ಶೂಟಿಂಗ್ ಹೋಗಬೇಕಿರೋ ಕಾರಣ ಬೇಗ ಮಲ್ಕೊಂಡ್ಬಿಟ್ಟಿವಿ ಅಂತ ಶೈನ್ ಶೆಟ್ಟಿ ಕೊನೆಯ ದಿನಗಳಲ್ಲಿ ಅವರು ಅನುಭವಿಸಿದಂಥ ಯಾತನೆ, ಕೊನೆಯ ಕ್ಷಣಗಳ ಬಗ್ಗೆ ಹಂಚ್ಕೊಳ್ತಾ ಹೋಗ್ತಾರೆ. ನಾಳೆ ಲೇಟಾಗಿ ಬರೋದಾಗೂ ಕೂಡ ಇದೇ Raju thalikote ಹೇಳಿದ್ರಂತೆ. ರಾತ್ರಿ ಹನ್ನೊಂದು ಮೂವತ್ತರ ಸುಮಾರಿಗೆ Raju thalikote ಅವರಿಗೆ ಉಸಿರಾಟದ ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ. ಅವ್ರ ಟೀಮ್ನಲ್ಲೂ ಕೂಡ ಇದ್ರ ಬಗ್ಗೆ ಅವ್ರು ಹೇಳ್ಕೊಂಡಿದ್ರಂತೆ. ನೋಡಿ, ಜೀವ ಹೋಗೋ ಮುಂಚೆ ಆ ಭಗವಂತ ಏನೋ ಒಂದು ಸೂಚನೆಯನ್ನು ಕೊಡ್ತಾನೋ ಏನೋ ಗೊತ್ತಿಲ್ಲ. ಅವರ ರೂಮ್ನ ಪಕ್ಕದ ರೂಮ್ನಲ್ಲೇ ಶೈನ್ ಶೆಟ್ಟಿ ಕೂಡ ಇದ್ದರು. ಅವರೇ ಆಸ್ಪತ್ರೆಗೂ ಕೂಡ ಕರೆದುಕೊಂಡು ಹೋಗ್ತಾರೆ. ಕಾರ್ನಲ್ಲಿ ಹೋಗಬೇಕಾದ್ರೆ ಎಷ್ಟೋ ಬಾರಿ ಅವರು ವಿನಂತಿ ಮಾಡ್ಕೊಳ್ತಾರೆ, ನನ್ನನ್ನು ಬೇಗ ಆಸ್ಪತ್ರೆ ಕರೆದುಕೊಂಡು ಹೋಗು, ನನ್ನನ್ನು ಉಳಿಸ್ಕೋ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾರೆ. ಒಂಬತ್ತು ನಿಮಿಷದಲ್ಲಿ ಆಸ್ಪತ್ರೆಗೆ ಹೋದರೂ ಅವ್ರನ್ನ ಉಳಿಸ್ಕೊಳ್ಳೋಕ್ಕಾಗಲೇ ಇಲ್ಲ. ಕೊನೆಯ ಮೂರು ನಿಮಿಷದಲ್ಲಿ ಅವ್ರು ಮಾತನಾಡಲೇ ಇಲ್ವಂತೆ. ಕಿಡ್ನಿ ಮತ್ತು ಬ್ರೈನ್ಗೆ ಆಕ್ಸಿಜನ್ ಮತ್ತು ರಕ್ತ ಸಂಚಾರ ಆಗ್ತಾ ಇರಲಿಲ್ಲ. ಸೊ ಆ ಒಂದು ಅಡೆತಡೆಯ ಕಾರಣವಾಗಿ ಅವ್ರ ಪ್ರಾಣವನ್ನು ಕಳೆದುಕೊಳ್ಬೇಕಾಗತ್ತೆ. ಪ್ರಥಮ ಚಿಕಿತ್ಸೆ ಪಡೆದು ಮಣಿಪಾಲ ಆಸ್ಪತ್ರೆಗೆ ಕರೆದುಕೊಂಡು ಹೋಗೋ ಅಷ್ಟರಲ್ಲಿ ಅವ್ರ ಪ್ರಾಣ ಪಕ್ಷಿ ಆರಿ ಹೋಗಿತ್ತು ಅಂತ. ಇದು Raju thalikote ಅವರ ಬದುಕು. ಇನ್ನು ಅವ್ರ ಸೇವೆ ಇದೆಯಲ್ಲ, ಅದನ್ನು ಯಾರು ಕೂಡ ಮರಿಲಿಕ್ಕೆ ಸಾಧ್ಯವಿಲ್ಲ. ಎಷ್ಟೋ ಜನ ತಮ್ಮ ಊರನ್ನು ಮರೆತು ಬಿಡ್ತಾರೆ, ಆದರೆ Raju thalikote ಹುಟ್ಟಿದ ಊರನ್ನು ಯಾವತ್ತೂ ಕೂಡ ಮರೆತಿಲ್ಲ.
ಚಿಕ್ಕ ಸಿಂದಗಿಯ ತೋಟದಲ್ಲಿ ಒಂದು ರಂಗಾಶ್ರಯ ಕಟ್ಟಿದ್ದಾರೆ. ಕಲಾವಿದರಿಗೆ ಎಷ್ಟೋ ಅನುಕೂಲಕ್ಕೋಸ್ಕರ ರಂಗಾಶ್ರಯವನ್ನು ಕಟ್ಟಿದ್ರು. ಚಿತ್ರರಂಗದಲ್ಲಿ ಎಷ್ಟೇ ಬ್ಯುಸಿಯಾಗಿದ್ದರೂ ಕೂಡ ರಂಗಭೂಮಿಗೆ ಬರೋದನ್ನು ತಪ್ಪಿಸ್ತಾ ಇರಲಿಲ್ಲ. ಅಲ್ಲಿನ ಕಲಾವಿದರ ಆರೋಗ್ಯವನ್ನು ವಿಚಾರಿಸ್ತಾ ಇದ್ರು, ಅವರಿಗೆಲ್ರಿಗೂ ಕೂಡ ಸಹಕಾರವನ್ನು ಮಾಡ್ತಾಯಿದ್ರು. ಎಷ್ಟೇ ಬ್ಯುಸಿಯಾದರೂ ರಂಗಭೂಮಿಗೆ ಬರದೆ ಅವರು ಹೋಗ್ತಾನೇ ಇರಲಿಲ್ಲ ಅನ್ನೋ ರೀತಿಯಾಗಿ ಹಂಚ್ಕೊಳ್ತಾ ಇದ್ರು ಅವ್ರ ಸ್ನೇಹಿತ. ಇನ್ನು ಮುಸ್ಲಿಂ ಆದರೂ ಕೂಡ ಇದೇ ರಾಜು ತಾಳಿಕೋಟೆಯವರು ಹಿಂದೂ ಸಂಪ್ರದಾಯಗಳನ್ನು, ಹಿಂದೂ ದೇವಸ್ಥಾನಗಳನ್ನು ಎಷ್ಟು ನಂಬುತ್ತಾ ಇದ್ರು ಅಂದರೆ, ಇದೇ ತಾಳಿಕೋಟೆಯಲ್ಲಿರ್ತಕ್ಕಂಥ ಖಾಸ್ಗತ ಮಠದ ಪರಮ ಭಕ್ತರು ಅನ್ನೋ ರೀತಿಯಾಗಿ ಅವರ ಸ್ನೇಹಿತರು ಹಂಚ್ಕೊಳ್ತಾ ಇದ್ರಂತೆ. ನೋಡಿ, ಪರಮ ಭಕ್ತರು ಅಂದರೆ ಆ ದೇವಸ್ಥಾನದ ಜೊತೆಗೆ ನಿರಂತರವಾದಂಥ ನಂಟಿದೆ ಅಂತ. ಎಷ್ಟು ಮುಸ್ಲಿಂ ವ್ಯಕ್ತಿಗಳು ಈ ರೀತಿಯಾಗಿ ನಾವೆಲ್ಲರೂ ಕೂಡ ಎಲ್ಲ ಧರ್ಮವನ್ನು ನಾವೆಲ್ಲರೂ ಕೂಡ ಒಂದೇ ರೀತಿಯಾಗಿ ಜಾತ್ಯತೀತರಾಗಿ ನಮ್ಮ ಎಲ್ಲ ಧರ್ಮಗಳನ್ನು ಜಾತಿಗಳನ್ನು ಗೌರವಿಸೋ ರೀತಿಯಾಗಿ ನಡೆದುಕೊಳ್ತಾರೆ ಹೇಳಿ. ಆದರೆ ರಾಜು ತಾಳಿಕೋಟೆಯವರು ಆ ರೀತಿಯಾಗಿ ಯಾವತ್ತೂ ಕೂಡ ಮತಭೇದವನ್ನು ಮಾಡಲೇ ಇಲ್ಲ. ಸ್ಯಾಂಡಲ್ವುಡ್ನಲ್ಲಿ ಸಾಕಷ್ಟು ಪ್ರಸಿದ್ಧಿ ಪಡೆದ ನಂತರವೂ ಹುಟ್ಟೂರನ್ನ ಅವರು ಮರೀಲಿಲ್ಲ, ಪ್ರೀತಿ ನೆಂಟಸ್ತಿಕೆಯನ್ನು ಬ್ರೇಕ್ ಮಾಡಲಿಲ್ಲ. ಜಾತಿ ಧರ್ಮ ಮೀರಿ ಎಲ್ಲರ ಮನೆಯ ಮಗನಾಗಿ ಪ್ರೀತಿಯ ರಾಜು ಆಗಿ ಬೆಳೆದಂಥ ನಟ. ತಾಳಿಕೋಟೆ ಖಾಸ್ಗತೇಶ್ವರ ಮಠದ ಪ್ರಸಾದ ನಿಲಯದಲ್ಲಿದ್ದು ನಾಲ್ಕನೇ ತರಗತಿಯವರೆಗೆ ಓದಿ ಆಗಲೇ ಸಂಗೀತಾಭ್ಯಾಸವನ್ನು ಕೂಡ ಮಾಡ್ತಾರೆ. ಪಟ್ಟಣದ ಆರಾಧ್ಯ ದೈವ ಖಾಸ್ಗತೇಶ್ವರ ಮಠದ ಪರಮ ಭಕ್ತರು ಕೂಡ ಆಗ್ತಾರೆ. ಯಾಕೆ ಬಾಲ್ಯದ ನಂಟಿತ್ತು ಅನ್ನೋದಕ್ಕೆ ನಾನು ಹೇಳ್ತಾ ಇದ್ದೀನಿ ಈ ಕಥೆಯನ್ನು. ಪ್ರತಿ ವರ್ಷ ನಡೆಯೋ ಜಾತ್ರೆ, ಸಂಗೀತ ಶಾಲೆಯ ಕಾರ್ಯಕ್ರಮಕ್ಕೆ ತಪ್ಪದೇ ಬರ್ತಾ ಇದ್ದಂಥ ಒಬ್ಬ ಕಲಾವಿದ. ಹಳೆಯ ಗೆಳೆಯರನ್ನ ಮಾತನಾಡಿಸದೆ ಹೋಗ್ತಾ ಇರಲಿಲ್ವಂತೆ. ಉತ್ತರ ಕರ್ನಾಟಕದ ಭಾಗದ ಜನರಿಗೆ ನಗುವಿನ ಹುಚ್ಚನ್ನು ಹಿಡಿಸಿದಂಥ ರಾಜ ತಾಳಿಕೋಟೆಯನ್ನು ಹೇಗೆ ಮರೀಲಿಕ್ಕೆ ಸಾಧ್ಯ? ಸುಮಾರು ಅರವತ್ತರಿಂದ ಎಪ್ಪತ್ತು ಸಿನಿಮಾಗಳಲ್ಲಿ ಅಭಿನಯಿಸಿದರು. ತಮ್ಮದೇ ಆದಂಥ ಒಂದು ನಾಟಕದ ಕಂಪನಿಯನ್ನು ಕೂಡ ಹೊಂದಿದ್ರು. ಅಷ್ಟೇ ಯಾಕೆ, ಇವರ ಕಲಿಯುಗದ ಕುಡುಕ, ಕುಡುಕರ ಸಾಮ್ರಾಜ್ಯ, ಅಸಲಿ ಕುಡುಕದಂಥ ನಾಟಕವನ್ನು ಯಾರು ಕೂಡ ಮರೀಲಿಕ್ಕೆ ಸಾಧ್ಯವಿಲ್ಲ. ಇವತ್ತಿಗೂ ಕೂಡ ಒಂದು ನಾಟಕದ ಡೈಲಾಗ್ಗಳು ಹಾಗೆ ಗುನುಗ್ತಾ ಇರುತ್ತೆ. ಜೊತೆಗೆ ಮಗನ ಕಂಬನಿಯ ಮಾತುಗಳನ್ನು ನೀವು ಕೇಳಬೇಕು, ಅವರ ಮಗನ ಮಾತುಗಳನ್ನು, ಅವು ಕೂಡ ಕಣ್ಣೀರು ತರಿಸ್ಬಿಡ್ತವೆ. ರಾಜು ತಾಳಿಕೋಟೆಯವರು ಸದಾ ನಮ್ಮ ತೋಟದಲ್ಲೇ ಕಾಲ ಕಳೀತಾ ಇದ್ರು, ಅಲ್ಲಿ ಇರಲಿಕ್ಕೆ ಬಯಸ್ತಾ ಇದ್ರು. ಅವ್ರ ಪ್ರೀತಿಗೆ ತಕ್ಕಂತೆ ಅವ್ರ ತೋಟದಲ್ಲೇ ನಾವೀಗ ಅಂತ್ಯ ಸಂಸ್ಕಾರವನ್ನು ಮಾಡ್ತಾ ಇದ್ದೀವಿ. ಅವ್ರನ್ನ ಪ್ರೀತಿಸೋರು, ಅಭಿಮಾನಿಗಳು ಮತ್ತು ಸಂಬಂಧಿಕರು ಚಿಕ್ಕ ಸಿಂದಗಿಗೆ ಬಂದು ಅಂತ್ಯಕ್ರಿಯೆಯಲ್ಲಿ ಭಾಗವಹಿಸಬೇಕು ಅಂತ ಬಿಕ್ಕಿ ಬಿಕ್ಕಿ ಮಾಧ್ಯಮಗಳ ಮುಂದೆ ಹಂಚಿಕೊಳ್ತಾ ಇದ್ರು. ಇನ್ನೊಬ್ಬ ಮಗ ದಾವಲ್ ತಾಳಿಕೋಟೆ ಅವರು, ನಾನು ಕಳೆದ ಹದಿನೈದು ಇಪ್ಪತ್ತು ವರ್ಷಗಳಿಂದ ಸದಾ ನನ್ನ ತಂದೆಯಿಂದ ದೂರ ಉಳಿದುಬಿಟ್ಟೆ, ಅವ್ರ ಜೊತೆ ಹೆಚ್ಚಿನ ಸಮಯವನ್ನು ಕಳೀಲಿಕ್ಕೆ ನನ್ನಿಂದ ಸಾಧ್ಯವಾಗಲೇ ಇಲ್ಲ ಅಂತ ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ರು. ಅಪ್ಪನ ಆಸೆ ಏನಿತ್ತಂದರೆ ಕೇವಲ ದುಡಿಯೋದು, ಕಂಪನಿ, ಕಲಾವಿದರು ಹಂಗಿರಬೇಕು, ಪಾತ್ರ ಮಾಡಿ ಅವ್ರ ಜೊತೆಗೆ ಇರಿ, ಬೆರೀರಿ ಅಂತ ಹೇಳಿ ಮಗನಿಗೆ ಅಪ್ಪ ಆ ರೀತಿಯಾಗಿ ಹೇಳ್ತಾ ಇದ್ರಂತೆ. ದಾವಲ್ ತಾಳಿಕೋಟೆಗೆ ರಾಜು ತಾಳಿಕೋಟೆ ಕಲಿಸ್ಕೊಟ್ಟಂಥ ಪಾಠ. ಹಾಗಾಗಿ ನಾನು ದಾವಲ್ ಹೇಳೋದು ಇದನ್ನೆಲ್ಲವನ್ನು ಕೂಡ ಕೊನೆಯವರೆಗೂ ಕೂಡ ಅವ್ರ ಜೊತೆ ಇರಲಿಕ್ಕಾಗಲೇ ಇಲ್ಲ, ಅವರಿಗೆ ಮಕ್ಕಳ ಪ್ರೀತಿಯನ್ನು ಕೊಡಲಿಕ್ಕೆ ನಾನು ಸಾಧ್ಯವಾಗಲೇ ಇಲ್ಲ, ದಯವಿಟ್ಟು ನನ್ನನ್ನು ಕ್ಷಮಿಸಿ ಅಪ್ಪ ಅಂತ ಹೇಳಿ ಕಣ್ಣೀರು ಹಾಕ್ತಾಯಿದ್ರು. ಕೊನೆಯವರೆಗೂ ಕೂಡ ದುಡಿತಾನೆ ಇರಬೇಕು ಅನ್ನೋ ಆಸೆ ಅವರಿಗಿತ್ತು. ನಾನು ಯಾವಾಗಲೂ ವೃತ್ತಿಯಲ್ಲಿಯೇ ಇರಬೇಕು, ಸಾಯೋ ಸಮಯದಲ್ಲೂ ಕೂಡ ಬಣ್ಣ ಹಚ್ಕೊಂಡೆ ಸಾಯಬೇಕು ಅಂತ ಹೇಳ್ತಾ ಇದ್ರು. ಅವರ ಆಸೆಯಂತೆ ಬಣ್ಣ ಹಚ್ಕೊಂಡು ಆಗಲೇ ಆ ಭಗವಂತ ಅವ್ರನ್ನ ಕರೆದುಕೊಂಡು ಬಿಟ್ಟಿದ್ದಾನೆ ಅಂತ ಹೇಳಿ ದಾವಲ್ ಮಾಧ್ಯಮದವರ ಮುಂದೆ ಬಿಕ್ಕಿ ಬಿಕ್ಕಿ ಹೇಳ್ತಾ ಇದ್ರು. ಇದು ಅವರು ಬೆಳೆದು ಬಂದಂಥ ರೀತಿ, ಅವರ ಬದುಕಿನ ಒಂದಿಷ್ಟು ನೆನಪಿನ ಬುತ್ತಿಗಳನ್ನು ತೆರೆದಿಡೋ ಪ್ರಯತ್ನ ಅಷ್ಟೇ. ಸಾಧ್ಯವಾದರೆ ಅವರ ಕುಟುಂಬದವ್ರನ್ನ, ಅವರ ಹಳೆಯ ನೆನಪುಗಳನ್ನು ನಿಮ್ಮ ಮುಂದೆ ತರೋ ಪ್ರಯತ್ನವನ್ನು ಮಾಡ್ತೀನಿ ಅಂತ ಹೇಳ್ತಾ ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.